ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ರವಿ ಕುಲಕರ್ಣಿ. ಮಹದಾಯಿ ನದಿ ನೀರು ಹಂಚಿಕೆ ವಿಷಯದಲ್ಲಿ ಪಕ್ಷಭೇದ ಮರೆತು ರಾಜ್ಯದ ಹಿತ ಕಾಯುವ ಬದ್ಧತೆ ತೋರಬೇಕಿದೆ ಎಂದು ಜಾತ್ಯತೀತ ಜನತಾದಳದ ವರಿಷ್ಠ ಎಚ್ ಡಿ ದೇವೇಗೌಡ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳಸಾ ಹಾಗೂ ಬಂಡೂರಿಯಿಂದ ರಾಜ್ಯದ ಪಾಲಿನ ಮೂರು ದಶಾಂಶ ಐದು ಟಿಎಂಸಿ ನೀರು ಪಡೆಯಲು ರಾಜ್ಯದ ಪರವಾಗಿ ನ್ಯಾಯಾಲಯದಲ್ಲಿ ಸಮರ್ಥವಾಗಿ ವಾದ ಮಂಡಿಸಬೇಕಿದೆ ಎಂದರು. ಗೋದಾವರಿ, ಕೃಷ್ಣಾ, ಕಾವೇರಿ ನದಿಗಳ ಜೋಡಣೆ ಮಾಡುವಂತೆ ಕೇಂದ್ರಕ್ಕೆ ಮನವಿ ಮಾಡುವುದಾಗಿ ಅವರು ತಿಳಿಸಿದರು. ಕೇಂದ್ರ ಪುರಸ್ಕೃತ ಅಟಲ್ ಭೂಜಲ ಯೋಜನೆಯಡಿ ಸಮುದಾಯದ ಸಹಭಾಗಿತ್ವದೊಂದಿಗೆ ಅಂತರ್ಜಲ ನಿರ್ವಹಣೆ, ಜಲಭದ್ರತಾ ಯೋಜನೆ ಕುರಿತು ಗದಗ ಜಿಲ್ಲೆಯ ರೋಣ ತಾಲೂಕಿನ ರೈತರಿಗೆ ಬರುವ ಹದಿನೆಂಟು ಹಾಗೂ ಹತ್ತೊಂಬತ್ತರಂದು ತರಬೇತಿ ಶಿಬಿರ ಆಯೋಜಿಸಲಾಗಿದೆ ಎಂದು ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ತಾರಾಮಣಿ ಜಿಎಚ್ ತಿಳಿಸಿದ್ದಾರೆ. ಕಾಂತರಾಜು ಆಯೋಗದ ವರದಿ ಬಗ್ಗೆ ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹಿಸಲು ಸಚಿವ ಸಂಪುಟ ತೀರ್ಮಾನಿಸಿದೆ ಎಂದು ಸಹಕಾರ ಖಾತೆ ಸಚಿವ ಕೆಎನ್ ರಾಜಣ್ಣ ಸ್ಪಷ್ಟಪಡಿಸಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚಾಮರಾಜನಗರದಲ್ಲಿ ಆಯೋಜಿತ ಸಚಿವ ಸಂಪುಟ ಸಭೆಯಲ್ಲಿ ಈ ಕುರಿತು ಚರ್ಚೆ ನಡೆಯಲಿದೆ ಎಂದರು. ಕಳೆದ ಎರಡು ವರ್ಷಗಳಲ್ಲಿ ಲೋಕಾಯುಕ್ತಕ್ಕೆ ಗಣನೀಯವಾಗಿ ಇಪ್ಪತ್ಮೂರು ಸಾವಿರ ದೂರುಗಳು ಸಾರ್ವಜನಿಕರಿಂದ ಸಲ್ಲಿಕೆಯಾಗಿವೆ. ಭ್ರಷ್ಟಾಚಾರ ಸಾಮಾಜಿಕ ಸಂರಚನೆಯನ್ನು ಶಿಥಿಲಗೊಳಿಸುತ್ತದೆ ಎಂದು ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕು ನವನಗರದ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಐದು ದಿನಗಳ ಕಾಲ ನಡೆದ ಎನ್ಎಸ್ಎಸ್ ಅಧಿಕಾರಿಗಳ ರಾಜ್ಯಮಟ್ಟದ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಜ್ಞಾನಶಕ್ತಿ, ಕಾರ್ಯಶಕ್ತಿ. ಆ ಜ್ಞಾನದಿಂದ ಕೆಲಸ ಮಾಡಿ ತೋರಿಸ್ಬೇಕು. ಎನ್ ಎಸ್ ಎಸ್ ಧ್ಯೇಯೋದ್ದೇಶ, ನಿಮಗೆ ಮೋಟಿವೇಶನ್, ನಿಮಗೆ ಇನ್ಸ್ಪಿರೇಷನ್, ಅದೆಲ್ಲ ಚಿತ್ರಣ ನಿಮ್ಮ ಮುಂದೆ ಬಂದಿದೆಯಲ್ಲ, ಅದು ಜ್ಞಾನ. ಕಾರ್ಯಶಕ್ತಿ ಈಗ ಹೋಗಿ ಮಾಡೋದು ನೀವು. ಇನ್ನೊಂದು ಭಾವಶಕ್ತಿ. ಕೆಲಸ ಮಾಡೋದ್ರಲ್ಲೇನೆ ಅತ್ಯಂತ ಇನ್ವಾಲ್ವ್ಮೆಂಟ್, ಪ್ರೀತಿ, ಕೈಂಡ್ನೆಸ್, ಕಂಪ್ಯಾಷನ್, ಲವ್, ಇದನ್ನೆಲ್ಲ ತೋರಿಸಿ ಮಾಡ್ತೀವಲ್ಲ, ಅದು ಭಾವ. ನಿಜವಾದ ಸೇವೆ ಆಗ್ತದೆ. ರಾಷ್ಟ್ರ ಕಟ್ಟುವಂತಹ ಸೇವೆ. ಎಲ್ಲೆಲ್ಲಿ ಯಾರಿಗೆ ಸಹಾಯ ಬೇಕು ಅಲ್ಲಿ ಹೋಗಿ ಸಹಾಯ ಮಾಡುವಂತಹ ಅತ್ಯಂತ ಅದ್ಭುತವಾದ ಮಾನವೀಯ ಮೌಲ್ಯವನ್ನು ಹೊಂದಿದಂತಹ ಒಂದು ಉತ್ತಮ ಉತ್ಕೃಷ್ಟ ಸೇವೆ. ನಮ್ಮಿಂದ ಯಾರಿಗೆ ಸಹಾಯ ಆಗಬೇಕು ಅನ್ನೋದನ್ನ ನಾವು ಅರಿತಂತವರು ಮತ್ತು ಆ ಸೇವಾ ಮನೋಭಾವ ಇದ್ದವರು ಮಾತ್ರ ಈ ಕೆಲಸದಲ್ಲಿ ಚೆನ್ನಾಗಿ ತಮ್ಮ ಪ್ರತಿಭೆಯನ್ನು ತೋರಿಸಬಹುದು ಅಂತ ನನಗೆ ಅನಿಸುತ್ತೆ.
ಮಂಡ್ಯ ಜಿಲ್ಲೆಯ ಆತಗೂರು ಎಂಬಲ್ಲಿ ಕಾಳಿ ಹೆಸರಿನ ನಾಯಿ ಕುರಿತ ಶಾಸನ ವಿಶೇಷ ಮಹತ್ವ ಹೊಂದಿದ್ದು, ಅದನ್ನು ಸಂರಕ್ಷಿಸಲು ಜಿಲ್ಲಾಡಳಿತ ವಿಶೇಷ ಪ್ರಯತ್ನ ಕೈಗೊಂಡಿರುವುದು ಶ್ಲಾಘನೀಯ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದ್ದಾರೆ.
ಕೆರೆ ಕಟ್ಟೆಗಳ ಅಳಿವು ಉಳಿವು ಕುರಿತು ಮಂಡ್ಯದಲ್ಲಿ ಅಧಿಕಾರಿಗಳೊಂದಿಗೆ ಅವರು ಚಿಂತನ ಕಾರ್ಯಕ್ರಮ ನಡೆಸಿದರು. ಸಾಮುದಾಯಿಕ ಸಹಭಾಗಿತ್ವದಲ್ಲಿ ಕೆರೆಕಟ್ಟೆ ಹಾಗೂ ಐತಿಹಾಸಿಕ ಸ್ಮಾರಕಗಳ ರಕ್ಷಣೆಗೆ ಒತ್ತು ನೀಡಬೇಕು ಎಂದು ಅವರು ಸಲಹೆ ನೀಡಿದರು. ಪರ್ವಿನ್ ಬೇಗಂ ಸ್ಮೃತಿ ಸಂಗೀತ ಮತ್ತು ಶಿಕ್ಷಣ ಟ್ರಸ್ಟ್ ವತಿಯಿಂದ ಇಂದು ಸಂಜೆ ಐದು ಮೂವತ್ತಕ್ಕೆ ಧಾರವಾಡದ ಸೃಜನಾ ರಂಗಮಂದಿರದಲ್ಲಿ ಪರ್ವಿನ್ ಬೇಗಂ, ಉಸ್ತಾದ್ ಅಬ್ದುಲ್ ಖಾದರ್ ಖಾನ್ ಮತ್ತು ಪಂಡಿತ್ ಬಸವರಾಜ್ ಬೆಂಡಿಗೇರಿ ಅವರ ಸ್ಮರಣಾರ್ಥ ಸಂಗೀತ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಉಸ್ತಾದ್ ಫಯಾಜ್ ಖಾನ್ ಅವರ ಜೀವನ ಕಥನ ಪುಸ್ತಕ ಬಿಡುಗಡೆಯಾಗಲಿದೆ. ಗದಗ್ ಸಮೀಪದ ನಾಗಾವಿಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದಲ್ಲಿ ಲಾವಣಿ ಹಾಗೂ ಗೀಗಿ ಪದ ಶಿಬಿರ ನಡೆಯಿತು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಿರಿಯ ಕಲಾವಿದ ಬಿಆರ್ ಪೊಲೀಸ್ ಪಾಟೀಲ್, ಹಿರಿಯ ಜಾನಪದ ಕಲಾವಿದರಾದ ಯಲ್ಲವ್ವ ಸಾಲಿಮನಿ, ಲಕ್ಷ್ಮೀಬಾಯಿ ಮಾದರ್, ಸಾವಿತ್ರಿಬಾಯಿ ಪೂಜಾರ್, ಜಾನಪದ ಅಕಾಡೆಮಿ ಸಂಚಾಲಕ ಶಂಕರಣ್ಣ ಸಂಕಣ್ಣವರ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಧಾರವಾಡ ರಂಗಾಯಣ ಆಯೋಜಿಸಿರುವ ಆರು ದಿನಗಳ ಬಹುಭಾಷಾ ನಾಟಕೋತ್ಸವದ ಮೂರನೇ ದಿನವಾದ ಇಂದು ಸಂಜೆ ಆರು ಮೂವತ್ತಕ್ಕೆ ಪಂಡಿತ್ ಬಸವರಾಜ ರಾಜಗುರು ಬಯಲು ರಂಗಮಂದಿರದಲ್ಲಿ ಕೊಲ್ಲಾಪುರದ ಅಭಿರುಚಿ ತಂಡ ಜಿತೇಂದ್ರ ದೇಶಪಾಂಡೆ ಅವರ ನಿರ್ದೇಶನದ ಶ್ವೇತವರ್ಣಿ ಶ್ಯಾಮಕರ್ಣಿ ಮರಾಠಿ ನಾಟಕ ಪ್ರದರ್ಶಿಸಲಿದೆ. ದೇಶದ ಅಭಿವೃದ್ಧಿ ಹೊಂದಿದ ಪ್ರಮುಖ ಬಂದರುಗಳ ಪೈಕಿ ನವಮಂಗಳೂರು ಬಂದರಿಗೆ ಮೂರನೇ ಸ್ಥಾನ ಲಭ್ಯವಾಗಿದೆ. ಇಲ್ಲಿಂದ ಕಾಫಿ ರಫ್ತು ಪ್ರಮಾಣ ಶೇಕಡಾ ಇಪ್ಪತ್ತೊಂಬತ್ತರಷ್ಟು ಹೆಚ್ಚಾಗಿದೆ ಎಂದು ನವಮಂಗಳೂರು ಬಂದರು ಟ್ರಸ್ಟ್ ಅಧ್ಯಕ್ಷ ವೆಂಕಟರಮಣ್ ಅಕ್ಕಿರಾಜು ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಆಯೋಜಿಸಿದ್ದ ಕೊಡಗು, ಚಿಕ್ಕಮಗಳೂರು ಹಾಗೂ ಹಾಸನ ಜಿಲ್ಲೆಗಳ ವಾಣಿಜ್ಯೋದ್ಯಮ ಸಂಸ್ಥೆ ಪದಾಧಿಕಾರಿಗಳು, ಕಾಫಿ ಉದ್ಯಮಿಗಳು ಹಾಗೂ ರಫ್ತು ವಹಿವಾಟುದಾರರ ಸಭೆಯಲ್ಲಿ ಮಾತನಾಡಿದ ಅವರು, ವಹಿವಾಟುದಾರರಿಗೆ ಸಕಲ ರೀತಿ ಸೌಲಭ್ಯ ಕಲ್ಪಿಸಲು ತಂತ್ರಜ್ಞಾನದೊಂದಿಗೆ ಬಂದರನ್ನು ಆಧುನೀಕರಿಸಲಾಗಿದೆ ಎಂದರು. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು.